ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ಈ ವಿಡಿಯೋದಲ್ಲಿ ನಾನು how to earn online ಅಂತ, ಆನ್ಲೈನಲ್ಲಿ ಹಣ ಗಳಿಸುವುದು ಹೇಗೆ ಅನ್ನುವ ಒಂದು ವಿಷಯ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ನಿಮಗಾಗಲೇ ಕೆಲವು ವಿಚಾರಗಳು ಗೊತ್ತಿರ್ಬೋದು. ನಾನು ಭಾಳ ಪ್ರಮುಖವಾಗಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿ, ಅಂದರೆ ಪ್ರಯೋಗಗಳು ಮಾಡಿ ಸ್ವಲ್ಪ ಸ್ವಲ್ಪ ಯಶಸ್ಸನ್ನು ಗಳಿಸಿರೋ ನಾಲ್ಕು ಬೇರೆ ಬೇರೆ ಪ್ಲ್ಯಾಟ್ಫಾರಮ್ಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ಒಂದು, ನೀವು ಬರವಣಿಗೆ ಮಾಡೋರಾದರೆ, ಏನಾದರೂ ಬರಿತೀನಿ ನಾನು ರೆಗ್ಯುಲರಾಗಿ, ಕತೆ, ಕವನ ಅಥವಾ ಲೇಖನಗಳು, ಸಿನಿಮಾ ವಿಮರ್ಶೆಗಳು ಈ ರೀತಿ ಬರ್ಕೊಂಡು ಹೋಗ್ತೀನಿ ನಾನು, ನನಗೆ ಬೇರೆ ಏನೂ ಬರೆಯ ಬರಲ್ಲ, ಬರಿತೀನಿ ಅಷ್ಟೇ ಅನ್ನೋರು ಒಂದು ಬ್ಲಾಗ್ ಮಾಡ್ಕೊಳ್ಳಿ. ಗೂಗಲಿನ ಬ್ಲಾಗರ್ ಡಾಟ್ ಕಾಮ್ ಅಥವಾ ವರ್ಡ್ ಪ್ರೆಸ್ ಡಾಟ್ ಕಾಮ್ಗೆ ಹೋದರೆ ನೀವು ಉಚಿತವಾಗಿ ಒಂದು ಬ್ಲಾಗನ್ನು ಮಾಡ್ಕೋಬೋದು. ಅಲ್ಲಿ ನಿಮ್ಮ ಆರ್ಟಿಕಲ್ನ ಆರ್ಟಿಕಲ್ಗಳನ್ನ ಪಬ್ಲಿಷ್ ಮಾಡ್ತಾ ಹೋಗಿ. ಸೊ ನಿಮ್ಮ ಆಸಕ್ತಿಯ ಒಂದು ವಿಷಯನ ಇಟ್ಕೊಂಡು ಅದ್ರ ಬಗ್ಗೆ ಪುಸ್ತಕ ವಿಮರ್ಶೆ ಇರ್ಬೋದು, ಅಥವಾ ನೀವು ಯಾವುದಾದ್ರೂ ಒಂದು ಅಭಿರುಚಿ ಏನಿರುತ್ತೆ ನಿಮಗೆ ಅದ್ರ ಬಗ್ಗೆ ಬರಿತಾ ಹೋಗಿ, ಆ ಸಿನಿಮಾ ವಿಮರ್ಶೆಗಳು ಕೂಡ ಬರಿತಾ ಹೋಗಿ. ಸೊ ರೆಗ್ಯುಲರ್ ಆಗಿ ದಿನಕ್ಕೆ ಪ್ರತಿದಿನ ಒಂದು ಹಾಕೋಕ್ಕಾಗಲ್ಲ ಅಂದರೂ ವಾರಕ್ಕೊಂದು ಅಥವಾ ಎರಡು ಈ ರೀತಿ, ಅಥವಾ ವಾರಕ್ಕೊಂದು ಲೇಖನಗಳನ್ನ ಅದರಲ್ಲಿ ಪ್ರಕಟ ಮಾಡಿ. ನಿಮ್ಮ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಏನಿರುತ್ತೆ ಅಲ್ಲೆಲ್ಲ ಆ ಲಿಂಕನ್ನು ಶೇರ್ ಮಾಡೋದ್ರ ಮೂಲಕ ಸೊ ನೀವು ಆ ನಿಮ್ಮ ಒಂದು ಕೆಟಗರಿನಲ್ಲಿ, ಅಂದರೆ ನೀವು ಯಾವ ಒಂದು ನಾವು ನಿಚೆ ಅಂತ ಕರಿತೀವಿ, ಆ ಪ್ರಕಾರದಲ್ಲಿ ನೀವು ಹೆಸರನ್ನ ಫಸ್ಟ್ ಗಳಿಸ್ತೀರಾ. ಸೊ ಆನಂತರ ನೀವು ಗೂಗಲ್ ಆಡ್ಸೆನ್ಸ್ಗೆ ಅಪ್ಲೈ ಮಾಡಿ ನಿಮ್ಮ ಬ್ಲಾಗಲ್ಲಿ, ನೀವು ಬ್ಲಾಗರ್ ಆದರೂ ಮಾಡ್ಕೊಂಡಿರಿ, ವರ್ಡ್ ಪ್ರೆಸ್ ಆದರೂ ಮಾಡ್ಕೊಂಡಿರಿ. ಸೊ ನಿಮ್ಮ ಬ್ಲಾಗಿಗೆ ಗೂಗಲ್ನವರೇ ಅವರ ಆಡ್ಸೆನ್ಸ್ ಮೂಲಕ ಜಾಹೀರಾತನ್ನು ಹಾಕಿ, ಆ ಜಾಹೀರಾತಿನಲ್ಲಿ ಅವ್ರು ತಗೊಳ್ಳೋ ಕಮಿಷನಲ್ಲಿ ನಿಮಗೂ ಕೂಡ ಕಮಿಷನ್ ಪಡ್ಕೊಳ್ಳೋಂಗೆ ನೀವು ಆ ಪಡ್ಕೊಳ್ಳೋಂಗೆ ಮಾಡಿದ್ರಿ ಅಂತಂದರೆ ಸೊ ನಿಮಗೂ ಕೂಡ ಬ್ಲಾಗ್ ಮೂಲಕ ಹಣ ಬರುತ್ತೆ. ಇಲ್ಲ ಖಂಡಿತ ನೀವು ಬರವಣಿಗೆಯಲ್ಲಿ ಚೆನ್ನಾಗಿದ್ರಿ ಅಂದರೆ ಒಳ್ಳೆಯ ಹೆಸರಂತೂ ಬರುತ್ತೆ. ಬಟ್ ಬ್ಲಾಗಿಂಗು ಸ್ವಲ್ಪ ಟೈಮ್ ತಗೊಳುತ್ತೆ, ಅದು ನಿರಂತರವಾಗಿ ನೀವು ಮಾಡಿದ್ರೆ ಅಲ್ಲೂ ಕೂಡ ಗೆಲ್ಬೋದು. ಸೊ ನಂದೊಂದು ಬ್ಲಾಗ್ ಇದೆ, ನಲ್ಲನಲ್ಲೇ ಡಾಟ್ ಕಾಮ್ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಆ ಬ್ಲಾಗ್ ಕ್ಲಿಕ್ ಮಾಡಿ ನೋಡ್ಬೋದು, ಅಲ್ಲಿ ಜಾಹೀರಾತು ಬರ್ತಾ ಇದೆ, ಇದುವರೆಗೂ ಎಷ್ಟು ದುಡ್ಡು ಬಂದಿದೆ. ಸೊ ಬ್ಲಾಗು ನಾನು ಮಾಡೋದು ತುಂಬ ಕಮ್ಮಿ. ಅದು ಆ್ಯಡ್ಸೆನ್ಸ್ ಹಾಕೋದಕ್ಕೂ ನಾನು ನಾನೇ ನನ್ನ ಸ್ವಂತ ನಾಲೆಡ್ಜಿಂದ ಪ್ರಯತ್ನ ಪಟ್ಟು ಯೂಟ್ಯೂಬ್ಗಳಲ್ಲಿ ವೀಡಿಯೋ ನೋಡಿಕೊಂಡು ನಾನು ಸಫಲನಾಗಿ ಒಂದು ಆ್ಯಡ್ ಬರೋಂಗೆ ಮಾಡ್ಕೊಂಡಿದ್ದೀನಿ. ಸೊ ನಿರಂತರವಾಗಿ ಮಾಡಬೇಕು, ಬಟ್ ಈಗ ಅದಕ್ಕೆ ಸ್ವಲ್ಪ ಟೈಮ್ ಕೊಡೋದೇ ಕಷ್ಟ ಆಗಿರೋದ್ರಿಂದ ಇದುವರೆಗೂ ನನಗೆ ಬ್ಲಾಗಲ್ಲಿ ಒನ್ ಡಾಲರ್ ಬಂದಿದೆ. ನೂರು ಡಾಲರ್ ಬಂದರೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಬಟ್ ನಿಜವಾಗ್ಲೂ ಒಂದು ಮಂತು ಸತ್ಯ, ನೀವು ನಿರಂತರವಾಗಿ ಮಾಡಿದ್ರೆ ಖಂಡಿತ ನಿಮ್ಮ ಬ್ಲಾಗು ಗೂಗಲಲ್ಲಿ ಸರ್ಚ್ ಇಂಜಿನಲ್ಲಿ ಟಾಪಿಗೆ ಬಂತು ಅಂತಂದರೆ ಸಾಕಷ್ಟು ದುಡ್ಡನ್ನು ಗಳಿಸ್ಬೋದು ನೀವು. ಈ ಬ್ಲಾಗ್ ಮುಖಾಂತರನೇ ಲಕ್ಷಾಂತರ ಹಣ ಗಳಿಸೋ ಭಾರತೀಯರು ನಮ್ಮ ದೇಶದಲ್ಲಿ ಇದ್ದಾರೆ.
ಸೊ ಇನ್ನೊಂದು, ಸರ್ ನನಗೆ ಬರವಣಿಗೆ ಎಲ್ಲ ಇಲ್ಲ, ನನ್ನ ಕಲೆ, ನಾನು ಹಾಡು ಹೇಳ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಅಥವಾ ಇನ್ನೇನೋ ಒಳ್ಳೊಳ್ಳೆ ವೀಡಿಯೋಗಳು ಮಾಡ್ತೀನಿ. ಈಗ ಫಾರ್ ಎಕ್ಸಾಂಪಲ್ ನಾನು ಟೂರ್ ಹೋಗ್ತೀನಿ, ಅಲ್ಲಿರೋ ಜಾಗಗಳನ್ನೆಲ್ಲ ತೋರಿಸ್ತೀನಿ, ಡಾಕ್ಟರ್ ಬ್ರೋ ಥರ ಈ ಥರ ನಾನು ವೀಡಿಯೋಗಳನ್ನ ಮಾಡಾಕ್ತೀನಿ. ಅಥವಾ ಇತಿಹಾಸದ ಬಗ್ಗೆ ಆ ಧರ್ಮೇಂದ್ರ ಕುಮಾರ್ ಅರನಹಳ್ಳಿ ಅವ್ರ ಥರ ನಾನು ಏನಾದರೂ ಒಂದು ಪರಿಚಯ ಮಾಡ್ತೀನಿ. ಸೊ ಅದೇ ರೀತಿ ನ್ಯೂಸ್ ಚಾನೆಲ್ ಮಸ್ಮಗಾದವ್ರ ಥರ, ಕಲಾ ಮಾಧ್ಯಮದವ್ರ ಥರ ಸಂದರ್ಶನಗಳು ಮಾಡ್ತೀನಿ. ಈ ರೀತಿ ಕೆಲವರು ಹೋಟೆಲ್ಗಳ ಬಗ್ಗೆ ವಿಡಿಯೋ ಮಾಡಾಕ್ತಾರೆ. ಈ ರೀತಿ ನಾನು ವೀಡಿಯೋಗಳನ್ನ ಮಾಡಾಕ್ತೀನಿ. ಒಂದು ಮೂರ್ನಾಲ್ಕು ನಿಮಿಷದಿಂದ ಎಂಟು ಹತ್ತು ನಿಮಿಷದ ತನಕ ವೀಡಿಯೋಗಳು ಮಾಡಿ ಹಾಕ್ತೀನಿ ಅನ್ನೋರು ಕೂಡ. ಸೊ ಇನ್ನೊಂದು ಪ್ಲ್ಯಾಟ್ಫಾರಮ್ ಇದೆ, ಅದು ಯೂಟ್ಯೂಬ್. ನಿಮಗೆಲ್ಲ ಗೊತ್ತಾಗಿದೆ, ಯೂಟ್ಯೂಬಲ್ಲಿ ಆ ವೀಡಿಯೋಗಳು ಮಾಡಿ ಮಾಡಿ ಏನು ಬೇಡ, ದಿನ ಬೆಳಗ್ಗೆ ಎದ್ರೆ ನಾನು ಅಲ್ಲೋದೆ, ಇಲ್ಲಿ ಬಂದೆ, ಅಲ್ಲಿ ನೋಡಿದೆ, ಇದು ನೋಡಿದೆ, ವ್ಲಾಗ್ ಮಾಡೋರು ಲಕ್ಷಾಂತರ ರೂಪಾಯಿ ತಿಂಗಳ ಅರ್ನ್ ಮಾಡ್ತಾ ಇದ್ದಾರೆ. ಸೊ ನೀವು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ, ಒಂದು ಒಳ್ಳೆಯ ಹೆಸರಿಡಿ. ಸೊ ಅದರಲ್ಲಿ ನಿಮ್ಮ ವೀಡಿಯೋಗಳನ್ನ ಅದರಲ್ಲೂ ನಿರಂತರವಾಗಿ, ನಾನು ದಿನಕ್ಕೆ ಹತ್ತು ವೀಡಿಯೋ ಹಾಕ್ಬಿಡ್ತೀನಿ ಅಂದರೆ ಯಾರೂ ನೋಡಲ್ಲ. ಸೊ ಡೈಲಿ ಒಂದು ಒಂದು ವೀಡಿಯೋ ಅಥವಾ ವಾರಕ್ಕೆ ಎರಡು ಮೂರು ವೀಡಿಯೋ ಹಾಕಿದ್ರು ಸಾಕು. ಸೊ ನೀವು ನಿರಂತರವಾಗಿ ವೀಡಿಯೋಗಳು ಹಾಕ್ತಾಯಿದ್ರೆ, ಆದಷ್ಟು ಒಂದೇ ಪ್ರಕಾರದಲ್ಲಿ ವೀಡಿಯೋಗಳು ಹಾಕ್ತಾಯಿದ್ರೆ ನಿಮ್ಮ ಚಾನಲ್ನ ಓ ಈ ಪ್ರಕಾರದಲ್ಲಿ ಇವರು ಈಗ ಡಾಕ್ಟರ್ ಬ್ರೋ ಬರೀ ಪ್ರವಾಸದ ವೀಡಿಯೋಗಳೇ ಹಾಕ್ತಾರೆ, ಅವ್ರು ತಿಂಗ್ಳಿಗೆ ಒಂದು ವೀಡಿಯೋ ಹಾಕಿದ್ರು ಅವ್ರು ಎಲ್ಲೋಗಿ ಬರ್ತಾರಂತ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ನಾನ್ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಸೊ ನೋಡ್ತಾರೆ. ಅಲ್ಲೂ ಕೂಡ ಈಗ thousand hours four thousand hours watch hour ಬರಬೇಕು. ಇವಾಗ ತೌಸಂಡ್ ಅಂದರೆ ಸಾವಿರ ಜನ ಸಬ್ಸ್ಕ್ರೈಬರ್ ಆಗಬೇಕು. ಸ್ವಲ್ಪ ಕಷ್ಟ, ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಈಗೆಲ್ಲ ಬರೋದು. ಸೊ ನಾನು ಇನ್ನೊಂದು ಸ್ವಲ್ಪ ವಾ ನನ್ನ ವೀಡಿಯೋಗಳಲ್ಲಿ ಅವಾಗ ಅವಾಗ ಹಾಕಿರೋ ಒಳ್ಳೊಳ್ಳೆ ವೀಡಿಯೋಗಳು ಪದೇ ಪದೇ ರನ್ ಆಗಿ ರನ್ ಆಗಿ ನಾನೀಗ ಸಾವಿರ ಜನ ಫಾ ಸಬ್ಸ್ಕ್ರೈಬರ್ಸ್ ಆಗಿಬಿಟ್ಟಿದ್ದಾರೆ. ಆ ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ಗೆ ನಾನು ಸ್ವಲ್ಪ ಹತ್ರದಲ್ಲಿ ಇದ್ದೀನಿ ನಾನು. ಸೊ ಅದಾದರೆ ಅದು ಕೂಡ ಮಾನಿಟೈಸ್ ಮಾಡ್ಬೋದು, ಅಥವಾ ನಿಮ್ಗೆ ಯಾರಾದರೂ ಸ್ಪಾನ್ಸರ್ ಸಿಕ್ಕಿದ್ರೆ ಅವ್ರ ವೀಡಿಯೋಗಳನ್ನ ಕೂಡ ನೀವು ಮಾಡ್ಬೋದು. ಅಲ್ಲೂ ಕೂಡ ಸಾಕಷ್ಟು ಹಣವನ್ನು ಗಳಿಸ್ಬೋದು. ಸೊ ಅದು ನಿಮಗೆ ಬಿಟ್ಟಿದೆ. ಇದು ಕೂಡ ಗೂಗಲ್ನವ್ರದ್ದು. ಸೊ ಇದಕ್ಕೂ ಗೂಗಲ್ ಆ್ಯಡ್ಸೆನ್ಸ್ ಬೇಕಾಗುತ್ತೆ. ನೀವು ನಿರಂತರ ವೀಡಿಯೋಗಳು ಹಾಕ್ತಾಯಿದ್ರೆ ನಿಮ್ಮ ಚಾನಲ್ ಸಕ್ಸಸ್ ಆದರೆ ಯೂಟ್ಯೂಬ್ನವರೇ ನಿಮಗೆ ನೋಟಿಫಿಕೇಷನ್ ಕಳಿಸ್ತಾರೆ. ಫರ್ದರ್ ಪ್ರೋಸೆಸ್ ಮಾಡಿದ್ರೆ ನಿಮಗೆ ಜಾಹೀರಾತು ಬರಂಗಾಯ್ತು ಅಂದರೆ ಅಲ್ಲೂ ಕೂಡ ದುಡ್ಡು ಬರುತ್ತೆ. ಸೊ ನೆಕ್ಸ್ಟು ಇನ್ನೊಂದು ಭಾಳ ಪಾಪ್ಯುಲರ್ ಇರೋದು ಫೇಸ್ಬುಕ್ಕು. ಇದು ಮೂರನೇದು ಅಂತ ಹೇಳ್ತಾ ಇದ್ದೀನಿ. ಸೊ ಫೇಸ್ಬುಕ್ಕಲ್ಲಿ ನೀವು ಆಲ್ರೆಡಿ ಅಕೌಂಟ್ ಯಾವಾಗಲೂ ನೀರಿಗೆ ಬಂದವರು ಊರಿಗೆ ಬಂದವರು ನೀರಿಗೆ ಬರಲ್ವಾ ಅನ್ನೋ ಗಾದೆ ಥರ ನಿಮ್ಮ ಹತ್ರ ಸ್ಮಾರ್ಟ್ಫೋನ್ ಇದ್ದರೆ ಫೇಸ್ಬುಕ್ಕಲ್ಲಿ ಅಕೌಂಟ್ ಇರಲ್ವಾ ಅನ್ನೋಂಗಾಗೋಗಿದೆ. ಸೊ ನಿಮ್ಮ ಒಂದು ಫೇಸ್ಬುಕ್ ಏನಿರುತ್ತೆ ಅಕೌಂಟು ಅದನ್ನು ಪ್ರೊಫೆಷ್ನಲ್ ಮೋಡಾಗಿ ಕನ್ವರ್ಟ್ ಮಾಡ್ಕೋಬೋದು, ಅಥವಾ ಒಂದು ಸಪ್ರೇಟ್ ಪೇಜ್ ಮಾಡ್ಬೋದು. ಸೊ ನಂದು Gubbachchi Sathish ಗುಬ್ಬಿ ಅಂತ ಒಂದು ಪ್ರೊಫೆಷ್ನಲ್ ಪೇಜ್ ಅಕೌಂಟ್ ಇದೆ. ನನ್ನದೇ ಒಂದು ಸಪ್ರೇಟ್ Gubbachchi Sathish ಅಂತ ಒಂದು ಫೇಸ್ಬುಕ್ ಪೇಜ್ ಕೂಡ ಇದೆ. ಆ ಫೇಸ್ಬುಕ್ ಪೇಜ್ಗೆ ನಾನು ತುಂಬ ನಾಲ್ಕು ವರ್ಷದಿಂದ ಶ್ರಮ ಹಾಕಿದ್ದು ಇತ್ತೀಚೆಗೆ ಫಲ ಕೊಡ್ಲಿಕ್ಕೆ ಶುರುವಾಗಿದೆ. ನನಗೆ ಈಗಾಗಲೇ ಹನ್ನೊಂದು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ. ಮತ್ತು ಸಾಕಷ್ಟು ದಿನ ಒಂದು ಏಳರಿಂದ ಎಂಟು ಹತ್ತು ಪೋಸ್ಟ್ ತನಕ ಹಾಕ್ತಾ ಇರ್ತೀನಿ. ಸೊ ನನ್ನ ಒಂದು ಆಸಕ್ತಿ ಇರೋದು ಸಾಹಿತ್ಯ, ಸಿನಿಮಾ ಬಗ್ಗೆ, ಜೊತೆಗೆ ಹೋಟೆಲ್ಗಳ ಬಗ್ಗೆ, ತುಮಕೂರಿನ ಒಂದು ಹೋಟೆಲ್ಗಳ ಬಗ್ಗೆ ಪರಿಚಯ ಮಾಡಿದ್ಮೇಲೆ ನನ್ನ ಫೇಸ್ಬುಕ್ ಪೇಜು ಚೆನ್ನಾಗಿ ಗ್ರೋ ಆಯಿತು. ಸೊ ನನಗೆ ಅಲ್ಲೂ ಒಂದು ಸಣ್ಣ ಆದಾಯ ಕೂಡ ಬರಲಿಕ್ಕೆ ಶುರುವಾಗಿದೆ. ಬಟ್ ಅದೆಲ್ಲ ನಿಮಗೆ ಟೈಮ್ ಬೀಯಿಂಗು ಏನೇನಾಗುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಬಟ್ ಫಸ್ಟು ಒಂದು ಆ ಪ್ಲ್ಯಾಟ್ಫಾರ್ಮ್ನ ಗ್ರೋ ಮಾಡೋ ಕಡೆ ಗಮನ ಕೊಡಬೇಕಾಗುತ್ತೆ ನಾವು. ಸೊ ನೀವು ಇಲ್ಲಿ ಒಂದು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಅಥವಾ ನಿಮ್ಮ ಪೇ ಅಕೌಂಟನ್ನು ಪ್ರೊಫೆಷ್ನಲ್ ಮೋಡಾಗಿ ಕನ್ವರ್ಟ್ ಮಾಡಿ. ಸೊ ಅಲ್ಲಿ ನಿಮ್ಮ ಕಂಟೆಂಟ್ಗಳು, ಅಲ್ಲಿ ನೀವು ರೀಲ್ಸ್ ಮಾಡಾಕ್ಬೋದು. ಸೊ ಸೇಮ್ ಫೇಸ್ಬುಕ್ಕಲ್ಲಿ ಮಾಡೋ ರೀಲ್ಸನ್ನ ನೀವು ಇನ್ಸ್ಟಾಗ್ರಾಮು, ಥ್ರೆಡ್ಸು ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ಕೂಡ ಬರೀ ರೀಲ್ಸ್ ಹಾಕಿ ಸಾಕಷ್ಟು ಜನ ದುಡ್ಡು ಮಾಡ್ತಿದ್ದಾರೆ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿಂದ ಅಷ್ಟು ಎಕ್ಸ್ಪೆರಿಮೆಂಟ್ ಮಾಡಿಲ್ಲ. ಸೊ ಫೇಸ್ಬುಕ್ಕಲ್ಲಿ ಮಾಡಿದ್ದೀನಿ. ಅಲ್ಲೂ ಕೂಡ ವೀಡಿಯೋಗಳು ಹಾಕ್ಬೋದು, ಅಲ್ಲೂ ಕೂಡ ರೀಲ್ಸ್ ಹಾಕ್ಬೋದು, ಟೆಕ್ಸ್ಟ್ ಹಾಕ್ಬೋದು, ಮತ್ತು ನೀವು ಫೋಟೋಗಳು ಹಾಕ್ಬೋದು. ಸೊ ಈ ರೀತಿ ಈಗ ಸ್ಟೋರೀಸ್ ಅಂತ ಬೇರೆ ಬಂದಿದೆ. ಸಾಕಷ್ಟು ಅವಕಾಶಗಳಿದೆ. ನೀವೆಷ್ಟು ಕೆಲಸ ಮಾಡ್ತಿರೋ, ಎಷ್ಟು ಒಳ್ಳೊಳ್ಳೆ ಕಂಟೆಂಟು. ಒಂದು ಗಮನಿಸಿ, ನೀವೆಲ್ಲೇ ಮಾಡಿ, ಬ್ಲಾಗೇ ಮಾಡಿ, ಯೂಟ್ಯೂಬೇ ಮಾಡಿ, ಫೇಸ್ಬುಕ್ಕೇ ಮಾಡಿ, ಯಾವುದೇ ಒಂದು ಯೂಸ್ ಮಾಡಿದ್ರು ನಿಮ್ಮ ಒರಿಜಿನಲ್ ಕಂಟೆಂಟು ವಿಡಿಯೋಗಳು ಮಾಡಿದ್ರೆ, ನೀವೇ ಫೇಸಲ್ಲಿ ಬಂದು ಮಾತಾಡೋಂಗಿದ್ರೆ ನಿಮ್ಮ ಒಂದು ಚಾನಲ್ಲು, ನಿಮ್ಮ ಒಂದು ಪೇಜು ಬೇಗ ಗ್ರೋ ಆಗುತ್ತೆ. ಬೇರೆಯವ್ರು ಯಾರೋ ಮಾಡಿದ್ದನ್ನು ನೀವು ಹಾಕ್ತಾ ಹೋದರೆ ನಿಮ್ಮ ಪೇಜ್ ಯಾವತ್ತೂ ಗ್ರೋ ಆಗಲ್ಲ, ನಿಮ್ಮ ಯೂಟ್ಯೂಬ್ ಚಾನಲ್ಲು ಕೂಡ ಗ್ರೋ ಆಗಲ್ಲ. ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅವ್ರ ಅಲ್ಗರಿದಮಲ್ಲಿ ಆಲ್ರೆಡಿ ಇಂಟರ್ನೆಟ್ಟಿಗೆ ಒಂದು ಡಾಟಾ ಬಿತ್ತು ಅಂದರೆ ಇದು ಇವ್ರದ್ದೇ ಅಂತ ರಿಜಿಸ್ಟರ್ ಆಗೋಗಿರುತ್ತೆ. ನೀವು ಅದನ್ನೇ ಡೂಪ್ಲಿಕೇಟ್ ಮಾಡಿ, ಅಂದರೆ ಕಾಪಿ ಪೇಸ್ಟ್ ಮಾಡಿ ಬೇರೆ ರೀತಿ ಹಾಕಿದ್ರೆ, ಮೊದಲೆಲ್ಲ ಇತ್ತು, ಇವಾಗ ತುಂಬ ಜನ ಮಾಡೋರು ಶುರುವಾಗ್ಬಿಟ್ಟಿದ್ದಾರೆ. ಸೊ ಅದು ಕ್ಲಿಕ್ ಆಗಲ್ಲ. ಹಾಗಾಗಿ ಒರಿಜಿನಲ್ ಕಂಟೆಂಟು, ನಿಮ್ಮ ಒರಿಜಿನಲ್ ಫೋಟೋಸು, ಒರಿಜಿನಲ್ ವೀಡಿಯೋಸು, ಒರಿಜಿನಲ್ ಥಾಟ್ಸ್ನ ಹಾಕಿ. ಸೊ ಒರಿಜಿನಲ್ ಇದಿರಲಿ, ನಿಮ್ಮ ಟಚ್ ಇರಲಿ ಅದಕ್ಕೆ. ಸೊ ಖಂಡಿತ ಅದು ಕ್ಲಿಕ್ ಆಗುತ್ತೆ ಅಂತ ಹೇಳ್ತಾ, ಸೊ ಫೇಸ್ಬುಕ್ಕಲ್ಲಿ ನನಗೆ ಈಗಾಗಲೇ ಒಂದು ಸ್ವಲ್ಪ ಅಮೌಂಟು ಬರ್ಲಿಕ್ಕೆ ಶುರುವಾಗಿದೆ. ಬಟ್ ಅದು ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾವು ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು. ಆ ಫೇಸ್ಬುಕ್ ಅವರು ಈಗ ಬೋನಸ್ ಅನ್ನೋ ಒಂದು ಪ್ರೋಗ್ರಾಮಲ್ಲಿ ಹೇಳಿರೋ ಪ್ರಕಾರ ದಿನಕ್ಕೆ ನೀವು ನೂರು ಪೋಸ್ಟು, ಮೂವತ್ತು ದಿನ ಟೈಮ್ ಇತ್ತು ಅಂದರೆ ಮೂರು ಸಾವಿರ ಪೋಸ್ಟ್ಗಳಿಗೆ ಬೋನಸ್ ತಗೊಳ್ಳೋ ಅಂಥ ಅವಕಾಶಗಳಿರುತ್ತೆ. ಎಷ್ಟು ಒರಿಜಿನಲ್ ಪೋಸ್ಟ್ ಹಾಕ್ತಿರೋ ಅಷ್ಟು ಜಾಸ್ತಿ ಹಣ ನಿಮಗೆ ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ಅದನ್ನು ಗಮನಿಸಿ. ಸೊ ಇದು ಒಂದು ಫೇಸ್ಬುಕ್ಕು. ಮುಂದೆ ಈಗ ಮುಂದಿನ ವರ್ಷಗಳಲ್ಲಿ, ಮುಂದಿನ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಕ್ರಿಯೇಟರ್ ಮಾನಿಟೈಸೇಷನ್ ಟೂಲ್ ಅಂತ ಈಗಾಗಲೇ ಕೆಲವ್ರಿಗೆಲ್ಲ ಬಂದ್ಬಿಟ್ಟಿದೆ ಫೇಸ್ಬುಕ್ಕಲ್ಲಿ. ಅದು ಬಂದರೆ ಅದು ಒಂದೇ ಟೂಲು, ಅದೊಂದೇ ಟೂಲಿಂದ ಎಲ್ಲ ಥರದ್ದು ಟೆಕ್ಸ್ಟು, ವೀಡಿಯೋ, ರೀಲ್ಸು, ಸ್ಟೋರೀಸು ನೀವೇನೇನು ಹಾಕ್ತಿರೋ ಎಲ್ಲದಕ್ಕೂ ದುಡ್ಡು ಬರಲಿಕ್ಕೆ ಶುರುವಾಗುತ್ತೆ. ಸರ್, ನಾನು ಇದೆಲ್ಲ ಮಾಡ್ಕೊಂಡು ಬಂದಿದ್ದೀನಿ ಆಲ್ರೆಡಿ, ಇನ್ನೂ ಯಾವ್ದಾದ್ರು ರೀತಿ ಇದೆಯಾ ಅಂದರೆ, ಸೊ ಅಮೆಝಾನ್ ಅಫಿಲೇಟ್ ಇದೆ. ಅಮೆಝಾನ್ ನಿಮಗೆಲ್ಲ ಗೊತ್ತು, ದೊಡ್ಡ ಅಂಗಡಿ. ಅಮೆಝಾನ್ ಅಮೇರಿಕಾದ್ದು, ಜೊತೆಗೆ ಅಮೆಝಾನ್ ಡಾಟ್ ಇನ್ ಭಾರತದ್ದು. ಇಂಡಿಯಾದಲ್ಲೇ ಅವರು ಇಂಡಿಯನ್ ಸೆಲ್ಲರ್ಸ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರವ್ರ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋದಕ್ಕೆ. ಯಾಕಂದರೆ ಟ್ಯಾಕ್ಸ್ ಕೂಡ ಇಲ್ಲೇ ಪಾವತಿಸ್ತಾರೆ ಅವರು. ಸೊ ನೀವು ಅಮೆಜಾನ್ನಲ್ಲಿ ಯಾವುದಾದ್ರು ಪ್ರಾಡಕ್ಟನ್ನು ನೀವು ಪ್ರಮೋಟ್ ಮಾಡೋ ಮೂಲಕ, ಸೊ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಅವಾಗವಾಗ ನನ್ನ ಬ್ಲಾಗು, ಯೂಟ್ಯೂಬು ಮತ್ತು ಫೇಸ್ಬುಕ್ಕಲ್ಲಿ ಕೆಲವು ಪುಸ್ತಕಗಳ ಬಗ್ಗೆ, ಕನ್ನಡ ಪುಸ್ತಕಗಳ ಬಗ್ಗೆ ನಾನೊಬ್ಬ ಸಾಹಿತಿಯಾಗಿ, ಪ್ರಕಾಶಕನಾಗಿ ಕನ್ನಡ ಸಾಹಿತ್ಯ ವಲಯನ ಗಮನಿಸ್ತಾ ಇರ್ತೀನಿ. ಸೊ ನನಗೆ ಕನ್ನಡ ಪುಸ್ತಕಗಳಂದರೆ ಭಾಳ ಆಪ್ತತೆ ಇರುವಂಥ ಮನುಷ್ಯ, ಓದ್ತೀನಿ ನಾನು. ಸೊ ಕನ್ನಡ ಪುಸ್ತಕಗಳನ್ನ ಪ್ರಮೋಟ್ ಮಾಡೋದು. ಸೊ ಯಾವುದೋ ಒಂದು ಒಳ್ಳೆ ಪುಸ್ತಕ ಬಂದಿತ್ತಂದರೆ ಈ ಪುಸ್ತಕ ತೊಗೊಳ್ಳಿ, ಇದ್ರ ಅಮೆಝಾನ್ ಅಫಿಲೇ ಅಮೆಝಾನ್ ಲಿಂಕ್ ನೀವು ಅಮೆಜಾನ್ನಲ್ಲಿ ತೊಗೊಳ್ಳೋದಕ್ಕೆಲ್ಲ ಸಾಕಷ್ಟು ಜನ ಪ್ರತಿಯೊಂದನ್ನು ಅಮೆಜಾನ್ನಲ್ಲಿ ತೊಗೊಳ್ತಾರೆ. ಸೊ ಅಮೆಝಾನ್ ಒಂದು ಲಿಂಕನ್ನ ನೀವು ಅಮೆಝಾನ್ ಅಫಿಲೇಟ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮ್ಮ ಒಂದು I D ಕೊಡ್ತಾರೆ ಅವರು, ಸ್ಟೋರ್ I D, ಅದ್ರ ಮುಖಾಂತರ ಆ ಲಿಂಕನ್ನು ತಗೋಬೋದು ಅಮೆಝಾನ್ ವೆಬ್ಸೈಟಲ್ಲಿ. ಆ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಲಿಂಕನ್ನು ಹಾಕಿದಾಗ ಯಾರಾದರೂ ನಿಮ್ಮ ಫ್ರೆಂಡ್ಸ್ಗಳು, ಫಾಲೋವರ್ಸ್ಗಳು, ಸಬ್ಸ್ಕ್ರೈಬರ್ಗಳು ಆ ಲಿಂಕನ್ನು ಕ್ಲಿಕ್ ಮಾಡಿ ನಿಮ್ಮ ನೀವು ಹಾಕಿರೋ ಒಂದು ವಸ್ತುವನ್ನು ಅಥವಾ ಲಿಂಕಿನ ಮೂಲಕ ಇನ್ಯಾವುದೋ ವಸ್ತುವನ್ನು ಕೂಡ ಅವ್ರು ಕೊಂಡರೆ ಅದ್ರ ಮೇಲೆ ನಿಮಗೆ ಸ್ವಲ್ಪ ಕಮಿಷನ್ ಬರುತ್ತೆ. ನಾರ್ಮಲಿ ಅದು ಟೂ ಟು ಫೈವ್ ಪರ್ಸೆಂಟು ವರ್ಗು ಏನೋ ಇರುತ್ತೆ. ನೂರು ರೂಪಾಯಿ ಪುಸ್ತಕ ಮಾರಾಟ ಆದರೆ ಒಂದು ಐದು ರೂಪಾಯಿ ಬರ್ಬೋದು ನಿಮಗೆ. ಸೊ ಅದರಲ್ಲಿ ಒಂದು ಸಾವಿರ ರೂಪಾಯಿ ಆದಮೇಲೆ ನಿಮ್ಮ ಅಕೌಂಟಿಗೆ ಕೊಡ್ತಾರೆ ಅವರು. ಬಟ್ ಆದರೂ ಕೂಡ ಈಗ ನೀವು ಜಸ್ಟ್ ಯಾವುದೋ ಒಂದು ಒಳ್ಳೆ ಪುಸ್ತಕ ಹಾಕಿದರೆ ನೂರು ಜನ ಯಾರೋ ತೊಗೊಂಬಿಟ್ರು ಅಂತ ಅಂದ್ರೆ ನೂರು ರೂಪಾಯಿ ಇಟ್ಕೊಂಡ್ರು ಐನೂರು ರೂಪಾಯಿ ಬಂದಂಗೆ ಆಗುತ್ತೆ. ಅದೇ ಒಂದು ಸಾವಿರ ಜನ ತೊಗೊಂಬಿಟ್ರು ಅಂತಂದರೆ ಐದು ಸಾವಿರ ಜನ ತನಕ ಬರೋ ಚಾನ್ಸಸ್ ಇರುತ್ತೆ. ಕನ್ನಡದಲ್ಲೇ ಅಮೆಝಾನ್ ಅಫಿಲೇಟ್ ಲಿಂಕ್ ಮಾಡ್ತಿರೋರು ತುಂಬ ಕಮ್ಮಿ. ಬಹುಶಃ ಪುಸ್ತಕಗಳಿಗೆ ಮೊದಲು ಮಾಡ್ತಿರೋದು ನಾನೇ ಅನಿಸುತ್ತೆ. ಇರಲಿ, ಪರವಾಗಿಲ್ಲ, ನನಗೂ ಇದರಲ್ಲಿ ಸಾವಿರ ರೂಪಾಯಿ ತನಕನೂ ಬಂದಿಲ್ಲ. ಬಟ್ ನಾನು ಟೈಮ್ ಬೀಯಿಂಗ್ ಬೇರೆ ಬೇರೆ ಅಮೆಝಾನ್ ಏನಾದರೂ ಒಂದು ಆ ಸೇಲು ಅದು ಇದು ನಡೆದಾಗ ಹಾಕಿದ್ದೀನಿ. ಕೆಲವರು ವಾಚ್ ತೊಗೊಂಡಿದ್ದಾರೆ, ಅವಾಗೆಲ್ಲ ಸ್ವಲ್ಪ ಇಪ್ಪತ್ತೈದು ಸಾವಿರ ರೂಪಾಯಿ ವಾಚ್ ತೊಗೊಂಡಿದ್ದೆ, ಒಂದು ಇನ್ನೂರೈವತ್ತು ರೂಪಾಯಿ ಬಂದಿತ್ತು ನನ್ನ ಅಕೌಂಟಿಗೆ. ಸೊ ಒಂದು ಒನ್ ಪರ್ಸೆಂಟು ಎರಡು ಪರ್ಸೆಂಟು ಇರಬೇಕದು, ಆ ಥರ ಎಲ್ಲ ಬರುತ್ತೆ. ಬಟ್ ಜಾಸ್ತಿ ಜನ ತೊಗೋಬೇಕು. ನಮ್ಮ ಸರ್ಕಲಲ್ಲಿ ನಮ್ಮ ಆಸಕ್ತಿ ಏನಿರ್ತಾರೋ ಅವರೇ ಇರ್ತಾರೆ. ಆಮೇಲೆ ಇನ್ನು ಅಮೆಜಾನ್ನಲ್ಲಿ ಈಗಿರೋದೇ ಕಮ್ಮಿ ಪರ್ಸೆಂಟೇಜ್ ತೊಗೊಳ್ತಿರೋರು, ಮುಂದೆ ಇನ್ನೂ ಜಾಸ್ತಿ ಆಗ್ಬೋದು, ಅವಾಗ ನಿಮಗೆ ಅದು ಉಪಯೋಗಕ್ಕೆ ಬರ್ಬೋದು. ಈ ರೀತಿ ಮೇಯ್ನು ನಾನು ಈಗ ಒಂದು ಮೂರ್ನಾಲ್ಕು ವರ್ಷಗಳಲ್ಲಿ ಟ್ರೈ ಮಾಡಿ ಬ್ಲಾಗಲ್ಲಿ ಆ್ಯಡ್ ಬರೋಂಗೆ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ನನ್ನ ಪ್ರಯತ್ನ ಮುಂದುವರಿತಾ ಇದೆ. ಫೇಸ್ಬುಕ್ಕಲ್ಲಿ ಈಗ ಆಲ್ರೆಡಿ ನಾನು ಬೋನಸ್ ತೊಗೊಳ್ತಾ ಇದ್ದೀನಿ. ಏಳೆಂಟು ತಿಂಗಳಿಂದ ಬರ್ತಿದೆ. ಬಟ್ ತಿಂಗಳ ತಿಂಗಳ ನೂರು ಡಾಲರ್ ಆಗಬೇಕಲ್ಲ ಪೇಮೆಂಟ್ ಬರೋಕ್ಕೆ. ಸೊ ಪ್ರತಿ ತಿಂಗಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಡಾಲರ್ ನಿಮ್ಮ ಹೋದ ತಿಂಗಳು ಐವತ್ತು ಡಾಲರ್ ಆಗಿದ್ದು ಈ ತಿಂಗಳು ಐವತ್ತು ಡಾಲರ್ ಆಗಿದ್ರೆ ಮುಂದಿನ ತಿಂಗ್ಳಿಗೆ ನೂರು ಡಾಲರ್ ಸೇರಿಕೊಂಡು ಖಂಡಿತ ಬಂದೇ ಬರುತ್ತೆ. ಸೊ ಫುಲ್ ಟೈಮಲ್ಲಿ ಮಾಡೋದ್ರು ಬೇಗ ಬೆಳೆಯೋ ಚಾನ್ಸಸ್ ಇರುತ್ತೆ. ಬಟ್ ನಾವು ನಮ್ಮ ಕೆಲಸಗಳು ಮುಖ್ಯವಾಗಿ ಏನು ಮಾಡ್ತಿರ್ತೀವಿ ಅದ್ರ ಜೊತೆ ಪಾರ್ಟ್ ಟೈಮಲ್ಲಿ ಪ್ಯಾಸಿವ್ ಇನ್ಕಮ್ ಥರ ಮಾಡ್ಬೋದು. ಸೊ ಫೇಸ್ಬುಕ್ಕಲ್ಲಿ ಮತ್ತು ಅಮೆಝಾನ್ ಅಫಿಲಿಯೇಟಲ್ಲೂ ಕೂಡ ಒಂದು five hundred six hundred rupees ತನಕ ಏನೋ ಆಗಿರಬೇಕು. ಸೊ ನಾನು ನನ್ನ ಪ್ರಯತ್ನ ಅಂತೂ ಮಾಡ್ತಾಯಿದ್ದೀನಿ, ಒಂದಿನ ರೀಚ್ ಆಗ್ತೀನಿ, ಅದರಿಂದ ಮುಂದಕ್ಕೆ ಗಳಿಸ್ತೀನಿ ಅಂತ. ಸೊ ಇದು ನನಗೆ ಗೊತ್ತಿರೋದು. ನನ್ನೆಲ್ಲ ಸಬ್ಸ್ಕ್ರೈಬರ್ಗೆ, ಫ್ರೆಂಡ್ಸ್ಗೆ, ಫಾಲೋವರ್ಸ್ಗೆ ಈ ಮಾಹಿತಿ ಹೇಳೋಣ ಅಂತ ಅನ್ನಿಸ್ತು, ಅದಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಎಲ್ಲರೂ ನೋಡಿದ್ದೀರಾ, ನಿಮಗೆ ಬೇಕಂದರೆ ಈ ಮಾಹಿತಿನ ತೊಗೊಂಡು ಇನ್ನು ಯೂಟ್ಯೂಬಲ್ಲಿ ಕೂಡ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಸೊ ಆಲ್ the best ಹೇಳ್ತೀನಿ. ಸೊ ಮತ್ತೆ ಸಿಗೋಣ, ನಮಸ್ಕಾರ.